ಆ ಪಿಂಕಿ, ನೀನಾರ ಪ್ಲೀಸ ಎಕ್ಸಾಮ್ನ ತೋರಿಸ. ನಿನಗೆ ಎಕ್ಸಾಮ್ ಮುಗಿದ್ಮ್ಯಾಗ ನಿನಗೆ ಚಾಕ್ಲೇಟ್ ಕೊಡಿಸ್ತಾನೆ.
ಅವ್ವ ನೋಡು, ಚಾಕ್ಲೇಟ್ ಆಸೆಕ ನಾನು ನಿನಗೆ ಹಂಗ ತೋರಿಸ್ಬಿಡ್ತೇನೆ ಅನ್ಕೊಂಡ್ಬಿಟ್ಟೇನೆ? ಆಗಪ್ಪ, ಎರಡ್ ಮೂರ್ ದಿನ ಕಷ್ಟ ಬಿಟ್ಟು ಓದೇನ್ ನಾನು.
ಪ್ಲೀಸ ಪಿಂಕಿ.
ಬೇಕಂದ್ರ ನಿಮ್ ತಂಗಿನ ಮಿಂಕಿನ ಕೇಳ್ಕೊ.
ಆಕಿ ತೋರ್ಸಕ ವಲ್ಲನಕತ್ತಾಳ ಅದಕ್ಕೆ.
ತೋರ್ಸಕವಲ್ಲ ಅಂದ್ರ ನಾನೇನ್ ಮಾಡ್ಲಿ? ನಾನಂತೂ ತೋರ್ಸಂಗಿಲ್ಪ. ನಾ ಯಾರ್ಯಾರಿಗೂ ತೋರ್ಸಂಗಿಲ್ಲ. ನಾ ಯಾವಾಗ್ಲೂ ಚೀಟಿಂಗ್ ಮಾಡಂಗಿಲ್ಲ ನಾನು ಎಕ್ಸಾಮ್ನಾಗ.
ಇವ್ರೇನ್ಪ ತೋರ್ಸಕ ವಲ್ಲನಕತ್ತಾರ? ಗೌರಿ ಗೌರಿನೂ ಅಷ್ಟು ಚಲೋ ಬರಿತಾಳೆ ಇಲ್ಲ ಎಕ್ಸಾಮ್ ಗೊತ್ತಿಲ್ಲ, ಸೋನಿದು ಗೊತ್ತಿಲ್ಲ, ಪಿಂಕಿ ಕರೆಕ್ಟ್ ಬರಿತಾಳಕ್ಕೆ ಎಕ್ಸಾಮ್.
ಯಾರು ತೋರ್ಸ್ಬೇಡ್ರಿ ಅವಂಗೆ. ಅವ ಅವನ ಸ್ವಂತ ಬುದ್ಧಿಲೇ ಬರಿಬೇಕವ ಎಕ್ಸಾಮ್.
ಏ ಮಿಂಕಿ, ನೀ ಯಾಕೆ ಫಿಟ್ಟಿಂಗ್ ಇಡಾಕತ್ತಿ ಅವ್ರಿಗೆ? ನಾನು ಅವ್ರಿಗೆ ಹಂಗ ಏನಾರ ನೈಸ್ ಮಾಡಿ ತೋರಿಸ್ತಾರಣ ಅಂತ ನಾ ಟ್ರೈ ಮಾಡಕತ್ರ ನೀನೇ ನೀ ತೋರ್ಸಕ ಒಲ್ಲಿ ಬಿಡು, ನಿಂದ ತೋರ್ಸೋದ್ ಬೇಕಾಗಿಲ್ಲ, ನಾ ಅವ್ರ ಕಡೆ ತೋರ್ಸ್ಕೊಂಡ್ ಬರಿತೇನಲ್ಲ.
ಬೇಡ, ನೀ ಸ್ವಂತ ಬುದ್ಧಿಲೇನ ಬರಿ. ಅಂದ್ರೆ ನಿನಗ ಮಾರ್ಕ್ಸ್ ಎಷ್ಟು ಬೀಳ್ತಾವ ಅನ್ನೋದು ಗೊತ್ತಾಕತ್ ಮನ್ಯಾಗ. ಯಾಕಂದ್ರ ನೀ ಬರೀ ಕಾಪಿ ಮಾಡಿ ಬರಿತೀಯ. ಹಂಗಾಗಿ ಅಯ್ಯ ನನ್ನ ಮಗ ಶಾನೆ ಆದನ ಅಂತ ಅಮ್ಮ ಅಂತಾಳ, ನನ್ನ ಮೊಮ್ಮಗ ಶಾನೆ ಆದನ ಅಂತ ಅಜ್ಜಿ ಅಂತಾಳ. ನಿಂದು ಏನ್ ಹಕೀಕತ್ ಗೊತ್ತಾಗಂಗಿಲ್ಲ ಅವ್ರಿಗೆ. ಕರೆಕ್ಟ್ ಹೇಳಿದಿ ನೋಡು ಮಿಂಕಿ ನೀನು. ಹಾ, ಸರ್ಕೋತಾಗ ನಾ ಕುಂದ್ರಬೇಕೆ.
ಅಲ್ಲ ಮಿಂಕಿ ಎಷ್ಟು ಕೆಟ್ಟದ ನೋಡು, ನನ್ನ ಕಡೆಯಿಂದ ಚಾಕ್ಲೇಟ್ ಇಸ್ಕೊಂತಾಳ, ಎಲ್ಲ ಇಸ್ಕೊಂತಾಳ, ಮತ್ತು ನನಗೆ ತೋರಿಸ್ಬೇಡ್ರಿ ಅಂತ ಹೇಳ್ತಾಳ ನೋಡು ಅವ್ರಿಗೆಲ್ಲರಿಗೂ. ಇನ್ನೇಮ್ ಏನು ಕೊಡ್ಸಂಗಿಲ್ಲ ಆಕಿಗೆ. ಅಯ್ಯೋ ಅವ್ರು ಇನ್ನೂ ಬಂದಿಲ್ಲಲ್ಲ, ಸೂರ್ಯ, ರಾಜು, ಸೋಮು. ಅಯ್ಯ ಬಾ ವಿಜು, ಡಿಂಗು, ಇವ್ರು ಬಂದಿಲ್ಲಲ್ಲ ಹುಡುಗರು? ಏನನ ಗೊತ್ತಿಲ್ಪ. ಮತ್ತೆ ಇವತ್ತು ಪರೀಕ್ಷೆ ಐತನ ಇಲ್ಲ? ಐತೋ ಪರೀಕ್ಷೆ ಐತಿ, ಚಲೋ ಆಕತಿಗೆ. ಹೌದನ? ಬರ್ಬೋದು ಬಿಡ ಹಂಗಂದ್ರ.
ನೀನಾರ ಓದ್ಕೊಂಡ್ ಬಂದಿಯೇನ ಇಲ್ಪ? ಏನ ನೀನು ತೋರ್ಸಂತ ಗಂಟು ಬೀಳ್ತೀಯ ನಮಗ?
<laughs> ಪಿಂಕಿ, ಸ್ವಲ್ಪ ನಡು ನಡು ಮಿಸ್ಟೇಕ್ ಆದ್ರೆ ಸ್ವಲ್ಪ ತೋರಿಸ.
ಹಾ ಬಾ, ಎಲ್ಲಾರು ನನಗ ಗಂಟು ಬೀಳ್ರಿ ನೀವು.
ಮತ್ತೆ ನಮ್ಮ ಕ್ಲಾಸ್ನಾಗ ಟಾಪರ್ ನೀನವ, ಎಲ್ಲ ಔಟ್ ಆಫ್ ಔಟ್ ಮಾರ್ಕಸ್ ತೆಗಿತಿ.
ಇಲ್ಪ, ನಾ ಯಾರಿಗೂ ತೋರ್ಸಂಗಿಲ್ಲ. ನಿಮ್ ನಿಮ್ದು ಎಕ್ಸಾಮ್ ನೀವ ಬರಿಬೇಕ.
ವಾ ತಗೋರ ಪಿಂಕಿ, ಈಗ ನಮ್ಮ ದೋಸ್ತರು ಬಂದ್ರಂದ್ರ ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊಂತೇವಿ. ವಿಜು, ನನಗೂ ಸ್ವಲ್ಪ ಹೆಲ್ಪ್ ಮಾಡ್ರಲೇ, ನಾ ಓದೇ ಇಲ್ಲ. ಆ ತಗೋರೋ ನೋಡುನ. ಹಾ ಹಾ ಗೌರಿ, ನೀನು ಒಂದಿಟ್ಟು ನಂದು ಎಕ್ಸಾಮಿಗೆ ಹೆಲ್ಪ್ ಮಾಡ. ಇಲ್ಪ, ನಾ ಯಾರಿಗೂ ಮಾಡಂಗಿಲ್ಲ ಹೆಲ್ಪ್. ಪ್ಲೀಸ್ ಗೌರಿ. ಆಹಾ. ಲೇ ಪರೀಕ್ಷೆ ಚಲೋ ಆತನ್ಲೇ? ಇನ್ನೂ ಇಲ್ಪ. ಯಾಕ ಯಾಕೆ ಲೇಟಾಗಿ ಬಂದ್ರಿ ನೀವು? ಸೂರ್ಯ ಅಲ್ಲದನ? ಆ ಪರೀಕ್ಷೆ ಅದು ನೆನಪ ಇಲ್ಲಪ್ಪ, ಮಕ್ಕೊಂಡ್ಬಿಟ್ಟಿದ್ದೆ.
ಯಪ್ಪ ಶಾನೆ ಬಿಡಪ್ಪ. ಅಲ್ಲ, ಪರೀಕ್ಷೆ ದಿನ ಮಕ್ಕೊಂಡು ನಿದ್ದೆ ಮಾಡಿ ಬರ್ತೀಯ ಅಂದ್ರೆ ನೀನು ಗಟ್ಟೋಳವನ ಬಿಡು.
ಕರೆಗೂ ಪಿಂಕಿ ನೆನಪ ಇದ್ದಿದ್ದಿಲ್ಲ. ಅಲ್ಲೇ ಮತ್ತೆ ಓದ್ಕೊಂಡಿರಣ ಇಲ್ಲೇ? ಇಲ್ಲಿಲೇಪ. ನೀನು ರಾಜು? ನಾನು ಸ್ವಲ್ಪ ಸ್ವಲ್ಪ ಓದ್ಕೊಂಡೇನ್ಲೇ, ಪಕ್ಕ ಯಾಪರ ಯಾ ಕ್ವಶನ್ ಬಿದ್ರು ಬರಿತೇನಿ ಅನ್ನೋಷ್ಟು ಇದಿಲ್ಲ.
ಆತ ಸುದ್ದಾತ. ಎದಕ್ ಬಂದಿರಿ ಮತ್ತೆ ಪರೀಕ್ಷೆಗೆ?
ಪಿಂಕಿ, ನೀನ ಹೆಲ್ಪ್ ಮಾಡ್ಬೇಕ. ಹೌದು ಪಿಂಕಿ.
ಇಲ್ಪ, ನನಗ ಆಗಂಗಿಲ್ಲ ಬಿಡಪ್ಪ. ನಾ ಯಾರಿಗೂ ಹೆಲ್ಪ್ ಮಾಡಂಗಿಲ್ಲ.
ಪ್ಲೀಸ್ ಪಿಂಕಿ.
ನಾನು ಏನು ಕೇಳಕ್ ಹೋಗ್ಬೇಡ್ರಿ, ನಾ ಚೀಟಿಂಗ್ ಮಾಡಂಗಿಲ್ಲ ಎಕ್ಸಾಮ್ನಾಗ.
ಕುಂದ್ರಿ ಬರ್ಲೆ, ಆಮೇಲೆ ನೋಡೋಣಂತ ಏನ್ ಅನ್ನೋದು. ಹಾ ಹಾ ಈಗ ಸೂರ್ಯ ಬಂದಿಲ್ಲ? ಇಲ್ಲ ನೋಡ್ಲೆ. ಯಾಕ ಏನ ಮತ್ತೆ ಪರೀಕ್ಷೆ ಐತೋ ಇಲ್ಲ ಅನ್ನೋದಾರ ಗೊತ್ತೈತನ ಇಲ್ಲ ಅವಂಗ?
ವಿಜು, ನಿನ್ನೆ ಮತ್ತ ನೀನು ಅವ ಕೂಡ ಇದ್ದಿದ್ದಿಲ್ಲ ನೀವು?
ಇದ್ವಿ ಪಿಂಕಿ, ಆದ್ರ ಅದ್ರ ಬಗ್ಗೆ ನಾವ್ ಏನ್ ಮಾತಾಡಿಲ್ಲ. ಅಲ್ಲ ಪಿಂಕಿ, ಅಷ್ಟ್ ಹೆಲ್ಪ್ ಮಾಡೇವಿ ಪೊಲೀಸರ ಕಡೆಯಿಂದ, ಕಳ್ಳರ್ನೆಲ್ಲ ಹಿಡಿಸ್ಕೊಡ್ತೇವಿ, ಕಿಡ್ನಾಪರ್ಸ್ನೆಲ್ಲ ಹಿಡ್ಸೇವಿ. ನೀ ಏನು ಪಿಂಕಿ ಗೌರಿ, ಏನ ನೀನು ಏನು ಹೆಲ್ಪ ಮಾಡುವಲ್ರಿ ನಮ್ಗೆ?
ಅದ ಬೇರೆ ಇದ ಬೇರೆ. ಹಂಗಂತೇಳಿ ನಿಮಗೆ ಹೆಲ್ಪ್ ಮಾಡಿದ್ರೆ ನೀವು ಶಾನೇನ ಆಗಂಗಿಲ್ಲ, ಸುಮ್ಮನೆ ಪಾಸ್ ಹಾಕಿರಷ್ಟೇ.
ಯವ್ವಾ ತಗೋರ ಪಿಂಕಿ, ಕುಂದ್ರ ನಡ್ಲಿ. ಹಾ
ಸರ್ ಬರೋ ಹೊತ್ತಾತೆ.
ಲೇ ಅಲ್ಲಿ ಸೂರ್ಯ ಬರ್ಲಿಲ್ಲ ಲೇ. ಹೌದಲ್ಲೇ?
ಸುಮ್ಮನೆ ಸರ್ ಬಂದ್ರೆ.
Good morning sir.
ಹಾ, ವೆರಿ ಗುಡ್ ಮಾರ್ನಿಂಗ್ ಮಕ್ಕಳೇ. ಎಲ್ಲ ಓದ್ಕೊಂಡ್ ಬಂದಿರಲ್ಲ? ಇವತ್ತ ಪ್ರಿಪ್ರೇಟರಿ ಎಕ್ಸಾಮ್ ಅದಾವ ಏನೇ?
ಹಾ ಹ್ಞೂ ರೀ ಸರ್, ಓದ್ಕೊಂಡ್ ಬಂದೇವ್ರಿ.
ಆತ ಆತ. ಅಂದಂಗ ಕಡಿಮೆ ಜನ ಬಂದಿರನೆ? ಯಾರ್ಯಾರ ಅಬ್ಸೆಂಟ್ ಅದಿರೇನೆ?
ಸರ್ ಸೂರ್ಯ ಇನ್ನೂ ಬಂದಿಲ್ರಿ ಸರ್.
ಏನ ಹೌದಾ? ಏನ್ ಬೇಜವಾಬ್ದಾರಿ ಅದಾವ ಹುಡುಗರು ಅಂತೆ ನಾನು. ಅಲ್ಲ, ಪರೀಕ್ಷೆ ದಿನನೂ ಲೇಟ ಬರುದಾ?
ಈಗ ಬರ್ಬೋದ್ರಿ ಸರ್.
ಆತ ಆತ, ಐದ್ ನಿಮಿಷ ನೋಡ್ತೇನೆ. ಐದ್ ನಿಮಿಷ ಬಂದಿಲ್ಲ ಅಂದ್ರೆ ಚಾಲೂ ಮಾಡ್ಬಿಡ್ತೇನೆ ನಾ ಪರೀಕ್ಷೆ.
ಹಾ, ಅಷ್ಟ ಮಾಡ್ರಿ ಸರ್.
ಏ ಸುಮ್ಮನಿರ ಪಿಂಕಿ. ಪಿಂಕಿಗಂತೂ ಬರೀ ಯಾರು ಬರ್ಲಿ ಬಿಡ್ಲಿ, ಒಟ್ಟ ತಾ ಪರೀಕ್ಷೆ ಬರಿಬೇಕು, ಪಾಸ್ ಆಗ್ಬೇಕು, ಫಸ್ಟ್ ರ್ಯಾಂಕ್ ಬರ್ಬೇಕು, ಬರೀ ಇದೇ ತಲೆಯಾಗ ಪಿಂಕಿಗೆ.
ಓ, ಏನ್ ಗೊನಗಾಕತ್ತಿ ವಿಜು?
ಹಾಂ ಏನಿಲ್ರಿ ಸರ್.
ಒಟ್ ಎಲ್ಲಾರು ಚಂದ ಓದ್ಕೊಂಡ್ ಬಂದಿರಲ್ಲ?
ಹಾ, ಓದ್ಕೊಂಡ್ ಬಂದೇವ್ರಿ ಸರ್.
ಏನ್ ಪಿಂಕಿ, ಬರೀ ನೀನ್ ಒಬ್ಬಾಕಿ ಹೇಳಾಕತ್ತಿ ಓದ್ಕೊಂಡ್ ಬಂದೇನಂತೇಳಿ, ಗಂಡು ಹುಡುಗರ್ದು ಯಾರ್ದು ಬಾಯಾಗ ಮಾತಾ ಬರ್ವಲ್ವಲ್ಲ.
ಓದ್ಕೊಂಡ್ ಬಂದಾರಿ ಸರ್, ಆದ್ರೆ ಹೇಳವಲ್ರ ಅಷ್ಟೇ ರೀ.
ಓದ್ಕೊಂಡ್ ಬಂದಾರೋ ಬಿಟ್ಟಾರೋ ಪರೀಕ್ಷೆ ಆದ್ಮೇಲೆ ಗೊತ್ತಾಕತ್ತಲ್ಲ. ಆತಾತ, ಐದ್ ನಿಮಿಷ ಆತ, ನಾನು ಪರೀಕ್ಷೆ ಚಾಲೂ ಮಾಡ್ತೇನಿ.
Coming sir, good morning sir.
ಯಾಕ ಯಾಕ ಸೂರ್ಯ ಓಡ್ಕೊಂತ ಬಂದೇನೆ?
ಹಾ ಹೌದ್ರಿ ಸರ್.
ಯಾಕ ಇವತ್ ಪರೀಕ್ಷೆ ಐತಂತ ಗೊತ್ತಿದ್ದಿದ್ದಿಲ್ಲ?
ಅದೇ ಅದೇ ಗೊತ್ತಿತ್ರಿ ಸರ್, ಆದ್ರ ಬ್ಯಾರೆ ಪರೀಕ್ಷೆ ಐತೆ ಅನ್ಕೊಂಡ್ಬಿಟ್ಟಿದ್ದೆ ರೀ ಸರ್, ಸಬ್ಜೆಕ್ಟ್ ಬ್ಯಾರೆ ಓದ್ಕೊಂಡ್ಬಿಟ್ಟಿದ್ದೆ ರೀ.
ಯಾಕ ಯಾವ್ದು ಓದ್ಕೊಂಡಿದ್ದಿ?
ಅದೇ ಇವತ್ತೇನೋ ಇಂಗ್ಲಿಷ್ ಪೇಪರ್ ಐತಂತ್ರಿ ಸರ್, ನಾನು ಕನ್ನಡ ಓದ್ಕೊಂಡ್ಬಿಟ್ಟಿದ್ದೆ ರೀ.
ಏನೇ, ಇವತ್ ಕನ್ನಡ ಪರೀಕ್ಷೆನೇ ಆಯ್ತು?
ಏನ್ರಿ ಸರ್, ಇವತ್ತು ಕನ್ನಡನೇ ಐತ್ರಿ ಪರೀಕ್ಷೆ?
ಹೌದು, ಫಸ್ಟ್ ಪರೀಕ್ಷೆ ಯಾವಾಗ್ಲೂ ಕನ್ನಡನೇ ಇರಂಗಿಲ್ಲನ?
ಸರ್, ನಾ ಕನ್ನಡನ ಓದ್ಕೊಳಕತ್ತಿದ್ದೆ ರೀ. ಆದ್ರ ನಮ್ಮ ಮನ್ಯಾಗ ನಮ್ಮಮ್ಮ ವಿಜು ಅವ್ರ ಮಮ್ಮಿಗೆ ಫೋನ್ನಾಗ ಮಾತಾಡ್ಕೊಂತ ವಿಜು ಇವತ್ತ ಇಂಗ್ಲಿಷ್ ಓದ್ಕೊಳಕತ್ತಾನ, ಇಂಗ್ಲಿಷ್ ಪರೀಕ್ಷೆ ಐತೆ ಅಂತ ಹೇಳ್ಬಿಟ್ರಿ. ಅದಕ್ಕೆ ನಮ್ಮಮ್ಮ ಜಗ್ಗೆಷ್ಟು ಬೈದು ಮತ್ ಹೊಳ್ಳಿ ಇಂಗ್ಲಿಷ್ ಬುಕ್ ಕೊಟ್ಟು ಓದಿಸ್ಕೊಂತ ಕುಂತ ಬಿಟ್ರಿ.
ಹಾ ಇವತ್ತು ಕನ್ನಡ ಪರೀಕ್ಷೆ ಐತ್ಯಾ? ಹೋಗು, ನಾ ಇಂಗ್ಲೀಷ್ ಓದ್ಕೊಂಬಂದೇನಿ.
ಲೇ ವಿಜು, ಎಂತ ಚಂದ ನಾ ಮುಂಜಾನೆ ಕನ್ನಡ ಓದ್ಕೊಳಕತ್ತಿದ್ನಲ್ಲ, ನಿನ್ನ ಸಂಬಂಧ ನೋಡು ನಮ್ಮ ಮತ್ತೆ ಇಂಗ್ಲಿಷ್ ಓದ್ಕೊಳಂಗಾತ.
ಅಯ್ಯ, ನಾ ನಿನಗೆ ಫೋನ್ ಮಾಡಿ ಹೇಳಿದ್ನೇನೆ ಇವತ್ತು ಕನ್ನಡ ಅಲ್ಲ ಇಂಗ್ಲೀಷ್ ಅಂತೇಳಿ? ನಾನು ಇಂಗ್ಲೀಷ ಓದ್ಕೊಂಡು ಬಂದೇನಿ. ಈಗ ನಾ ಹೆಂಗೆ ಮಾಡ್ಲಿಪ್ಪ ಅಂತ ಕುಂತೇನಿ. ಮೊದ್ಲ ಪಿಂಕಿ ಕಾಪಿ ತೋರ್ಸಂಗಿಲ್ಲ ಅಂದಾಳ, ಕಾಪಿ ಚಿಟ್ಟಿನೂ ಕೊಡೋರು ಯಾರಿಲ್ಲ ಇಲ್ಲಿಗೆ.
ನಿಂದ ಬೇಡ, ಈಗ ನಂದು ಹೇಳ. ಕನ್ನಡ ಬುಕ್ ಮನ್ಯಾಗನ ಇಟ್ಟು ಬಂದನಿ, ಮತ್ತೆ ಇಂಗ್ಲಿಷ್ ಬುಕ್ ತಗೊಂಬಂದೆ ನಾನು. ಕಾಪಿ ಹೆಂಗ್ ಮಾಡ್ಬೇಕು ಈಗ ನಾನು? ಇಲ್ಲಾರ ಯಾರ್ಯಾರು ಬುಕ್ ಕೊಡಂಗನೂ ಇಲ್ಲ, ತೋರ್ಸಂಗನೂ ಇಲ್ಲ ಅಂತವ್ರು ಅದಾರ.
ಏ ಹೇ ಹೇ, ಏನ ನೀವು ಪರೀಕ್ಷೆ ಎಲ್ಲ ಬರೀ ಕಾಪಿ ಮಾಡಿ ಬರ್ಯಾರ ನೀವ?
ಅದ್ ಹಂಗಲ್ರಿ ಸರ್.
ಮತ್ತಿನ್ ಹೆಂಗ? ಅಲ್ಲ, ಇವತ್ತ ಬ್ಯಾರೇದ ಓದ್ಕೊಂಡ್ ಬಂದೇನ ಅನ್ನಕತ್ತಿ, ಅದ್ರ ಬಗ್ಗೆ ಏನಿಲ್ಲ, ಕಾಪಿ ಮಾಡಾಕ ಬುಕ್ ತರ್ಲಿಲ್ಲಲ್ಲ ಅಂತ ಹೇಳಿ ಬೇಜಾರ್ ಮಾಡ್ಕೊಳಕತ್ತಿಲ್ಲ. ಅಷ್ಟು ಜವಾಬ್ದಾರಿ ಬೇಡ? ಯಾವ್ದೈತಿ ಯಾವ್ದಿಲ್ಲ ಅಂತ ನೋಡ್ಕೊಳಕ್ ಬರಂಗಿಲ್ಲ ಹಿಂದಿನ ದಿನ? ಹ ಕುಂದ್ರೆ ಶಾನ್ಯಾದಿ ಕುಂದ್ರೆ.
ಹ್ಞೂನ್ರಿ ಸರ್. ನನಗ ಮುಖ ತೋರ್ಸ್ಬೇಡ್ಲಿ ನಿಂದ.
ನೀನು ತೋರಿಸ್ಬೇಡ.
ನಂದ ದಾರಿ ತಪ್ಸಾಕಂತನ ಬಂದೀನಿ ನನ್ನ ಜೊತೆ ಸಾಲಿಗೆ ಕ್ಲಾಸ್ಮೇಟ್ ಆಗಿ.
ಹೌದು, ನಾ ಅದಕ್ಕಂತ ಹುಟ್ಟೆ ನೋಡಿ ನಿನಗೆ, ನಿಂದೆಲ್ಲ ದಾರಿ ತಪ್ಸಕ.
ಯವ್ವ, ಇವೇನೇ ಇವ ಇವು ಸರ್ ಮುಂದೆ ಹೊಡೆದಾಡಕತ್ತಾವಲ್ಲ, ಜಗಳಾಡಕತ್ತಾವು. ಏನ್ ಹೇಳ್ಬೇಕಂತ ನಾನು? ಅಲ್ಲ, ಯಾವ ಸಬ್ಜೆಕ್ಟ್ ಓದ್ಕೊಂಡ್ ಬರ್ಬೇಕು ಅದು ಗೊತ್ತಿಲ್ಲ ನೋಡಿ, ಯಾವ್ದಾರ ಓದ್ಕೊಂಡ್ ಬಂದು ಜಗಳ ತೆಗದವು.
ಈಗ ಪೇಪರ್ಸ್ ಎಲ್ಲ ಕೊಡ್ತೇನೆ ನಾನು, ಕ್ವಶನ್ ಪೇಪರ್ ತಗೋರಿ. ಚಂದಗೆ ಆನ್ಸರ್ ಬರಿಬೇಕಾ, ಕಾಪಿ ಮಾಡೋಂಗಿಲ್ಲ. ನಿಮ್ ನಿಮ್ ತಪ್ಪ ನಿಮಗ ಅರಿವು ಆಗ್ಲೇಬೇಕು. ಒಬ್ರ ಫೇಲ್ ಆಗ್ರಿ, ಬೇಷಂಗ ಕೊಡ್ತೇನೆ ನಿಮಗ ಪನಿಷ್ಮೆಂಟ್.